ಎಷ್ಟು ಚಂದವಾಗಿ ಜನರು ಅದನ್ನು ಚಪ್ಪಾಳೆ ಹೊಡಿತಿದ್ರು, ಅದಕ್ಕೆ ಕಾಯ್ತಿದ್ರು, ಅದನ್ನು ನೋಡೋದಕ್ಕೆ ಮತ್ತೆ ಮತ್ತೆ ಬರ್ತಿದ್ರು, ಎಲ್ಲ ಇತ್ತು. ಯಕ್ಷಗಾನಕ್ಕೆ ಅದು ಬೇಕಂತ ಹೇಳುವ ಅಪವಾದ ಬಂದಿತ್ತು. ಅದು ಭರತನಾಟ್ಯ, ಅದು ಯಕ್ಷಗಾನದಲ್ಲ, ಅದು ಯಾಕೆ ಮಾಡಿದ್ರಿ ಅಂತ ಅದು ಇತ್ತು. ಈಗ ನಾನೊಂದು ಮೇಳದಲ್ಲಿ ಹಿರಿಯ ಕಲಾವಿದ ಆದರೆ ಕೆಳಗಿನ ಒಬ್ಬ ಕಲಾವಿದನಿಗೆ ಸನ್ಮಾನ ಆದರೆ ನಾನು ಹೊಟ್ಟೆಗಿಚ್ಚು ಪಡಲೂಬಾರ್ದು, ಅದನ್ನು ವಿರೋಧಿಸಲೂಬಾರದು.
ಕಾಯುವ ಕಾಯುವುದು ಆಟ ನಡೆಯದಮ್ಮ ನಿನ್ನ.
ಖುಷಿಯಾಗುತ್ತೆ, ಅದು ಉಳೀತದೆ. ಯಾವ ಕಲಾವಿದನಿಗೆ ಇರಲಿ, ಒಂದು ಸನ್ಮಾನಗಳನ್ನು ಮಾಡುವಾಗ ಒಂದು ಸನ್ಮಾನ ಪತ್ರ ಅವನದಂಥ ಒಂದು ಬಯೋಡೇಟನ್ನು ಕೊಟ್ಟರೆ ಅದು ಉಳೀತದೆ. ಅವರು ಕುಣಿದ ಹಾಗೆ ನಾನು ಕುಣಿದೆ ಅಂತ ಆದರೆ ಅವರ ಕಾಪಿ ಆಯ್ತಲ್ಲ ನಾನು.
ಇರ್ಬೋದು ನೋಡು. ಇಷ್ಟು ಹೇಳಿಸಿಕೊಳ್ಳೋದಕ್ಕಿಂತ ನಾನು ಆಗ್ಲೇ ಇಟ್ಟು ಬಿಡ್ಬೇಕಿತ್ತು.
ಅವರ ಒಂದು ವೇಷವನ್ನು ನೋಡ್ತಿರ್ಬೇಕಾದ್ರೆ ನಮ್ಗನ್ಸುತ್ತೆ, ನಮಗೂ ಅದು ಅಳು ಬಂದ್ಬಿಡುತ್ತೆ ಅಂತ.
ಹ್ಮ್
ಅದು ಪರಕಾಯ ಪ್ರವೇಶ ಮಾಡಿದ್ರೆ ಮಾತ್ರ ಸಾಧ್ಯ ಆಗೋದು.
ಈಗ ಅಳುವ ಸನ್ನಿವೇಶ ಅಳುತ್ತೇವೆ, ಕೊಲ್ಲುವ ಸನ್ನಿವೇಶ ಹೋಗಿ ಚೂರಿ ಹಾಕೋದಾಗಾದ್ರೆ ಈಗಲೂ ಇದ್ದಾರೆ ಕೆಲವು ಕಲಾವಿದರು, ಹಾ ನಿಮ್ಮೂರಿಗೆ ಬರ್ತಿದ್ದಾನೆ ಅಂತ ನನಗೆ ಸನ್ಮಾನ ಮಾಡೋದಿಲ್ಲ ನೀವು ಅಂತ ಹೇಳುವವರು ಇದ್ದಾರೆ.
<laughs> ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಈಶ್ವರಿ ಮತ್ತೆ ಪರಮೇಶ್ವರಿ ಬರುತ್ತೆ.
ಪರಮೇಶ್ವರ್, ಹೌದು, ಅತ್ತೆ ಸೊಸೆ.
ನಾನು ಕೇಳಿರೋ ಹಾಗೆ ನಿಮಗೆ ಪರಮೇಶ್ವರಿ ಪಾತ್ರ ಬಂದರೂ ಕೂಡ, ಮಾಡೋಕೆ ಅಂತ ಬಂದರೂ ಕೂಡ ನೀವು ಈಶ್ವರಿ ಪಾತ್ರವನ್ನೇ ಸೆಲೆಕ್ಟ್ ಮಾಡ್ಕೊತೀರಾ.
ಹಾಂ ಹ್ಞೂ
ಅಲ್ಲಿ ಇಬ್ರು ಇರ್ತೀರಾ ನೀವು, ಅವ್ರಕ್ಕಿಂತ ನೀವು ಕಿರಿಯವರಾದ್ರೂ ಕೂಡ ನೀವು ಅತ್ತೆ ಪಾತ್ರನೇ ಮಾಡ್ತೀರಾ ಅಲ್ವಾ?
ಹ್ಞೂ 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 ಹೌದೌದು ಹೌದು.
ಎಸ್, ಪರಮೇಶ್ವರಿಗಿಂತ ಪರಮೇಶ್ವರಿ ಪಾತ್ರವನ್ನು ಮಾಡಿರೋಕ್ಕಿಂತ ಕಿರಿಯವರಾದ್ರೂ ಕೂಡ ನೀವು ಹಿರಿಯ ಅತ್ತೆಯ ಪಾತ್ರ ಈಶ್ವರಿ ಪಾತ್ರವನ್ನೇ ನೀವು ಸೆಲೆಕ್ಟ್ ಮಾಡ್ಕೊತೀರಾ ಅನ್ನೋದನ್ನ ನಾನೆಲ್ಲೋ ಕೇಳ್ಪಟ್ಟಿದ್ದು.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹ್ಞೂ
ಅದು ಸತ್ಯನೋ ಸುಳ್ಳ ನನಗೆ ಗೊತ್ತಿಲ್ಲ. ಸೊ ಆ ಪಾತ್ರದ ಬಗ್ಗೆ ಹೇಳಿ, ಮತ್ತೆ ಯಾಕೆ ಹಂಗೆ ಮಾಡ್ಕೊಂಡ್ರಿ ನೀವು? ಅದ ಹಾ
ಅದು ಡಾಕ್ಟರ್ ವೈ ಚಂದ್ರಶೇಖರ್ ಶೆಟ್ಟರು ಬರೆದ ಪ್ರಸಂಗ, ನಮ್ಮ ಸಾಲಿಗ್ರಾಮ ಮೇಳಕ್ಕೆ ಬಂದ ಪ್ರಸಂಗ.
ಓಕೆ, ಹೌದು
ನಾನು ಸಾಲಿಗ್ರಾಮ ಮೇಳಕ್ಕೆ ಎಂಟ್ರಿ ಆದ ವರ್ಷ ಇದು, ಇಪ್ಪತ್ತೊಂದು ವರ್ಷಗಳ ಹಿಂದೆ ಆ ಪ್ರಸಂಗ ಡಾಕ್ಟರ್ ವೈ ಚಂದ್ರಶೇಖರ್ ಶೆಟ್ಟರು ಬರೆದ್ರು.
ಹೌದು
ಆವಾಗ ಯಲಗುಪ್ಪ ಸುಬ್ರಹ್ಮಣ್ಯ ಹೆಗ್ಡೆಯವರು ಪ್ರಧಾನ ಸ್ತ್ರೀ ಪಾತ್ರಕ್ಕಿದ್ದರು. ಅವರು ಪೆರ್ಡೂರು ಮೇಳದಿಂದ ಬಂದದ್ದು, ನಾನು ಸಾ ಮಂದರ್ತಿ ಮೇಳದಿಂದ ಸಾಲಿಗ್ರಾಮ ಮೇಳಕ್ಕೆ ಎಂಟ್ರಿ ಆದದ್ದು.
ಓಕೆ,
ಟ್ರಯಲ್ ಆಗುವ ಹೊತ್ತಿಗೆ ನನಗಿದ್ದದ್ದು ಪರಮೇಶ್ವರಿ, ನನಗೆ ಈಶ್ವರಿ ಪಾತ್ರ ಅಲ್ಲ, ಯಾಕಂದರೆ ಈಶ್ವರಿ ಪಾತ್ರ ಪ್ರಧಾನ ಪಾತ್ರ.
ಓಹೋ ಓಕೆ,
ಆದರೆ ಅವರು ಯಲಗುಪ್ಪರು ನನಗಿಂತ ಸ್ವಲ್ಪ ಗಿಡ್ಡ, ನನಗೆ ಸ್ವಲ್ಪ ಗಿಡ್ಡ ಮತ್ತು ನನಗೆ ಸ್ವಲ್ಪ ತೆಳ್ಳಗಿದ್ರು ಅವರು.
ಹಾಂ
ಆವಾಗ ಅವರು ಟ್ರಯಲಲ್ಲಿ ಆಗುವಾಗ ಅವರಿಗೆ ಪರಮೇಶ್ವರಿ, ನನಗೆ ಈಶ್ವರಿ ಅಂತೇಳಿ, ನಾ ಅವರ ನನ್ನ ಪರಮೇಶ್ವರ ಅವರ ಈಶ್ವರಿ ಅಂತೇಳಿ ಎಲ್ಲ ಆಗಿದೆ, ಪಾತ್ರ ಹಂಚಿಕೆ ಎಲ್ಲ ಆಗಿದೆ.
ಓ
ಆಮೇಲೆ ನಾವು ಮತ್ತೆ ಡಿಸ್ಕಸ್ ಮಾಡಿದ್ರು ಅವರು, ಅವರು ಯಾಜಿಯವರು, ಅವರು ಡಾಕ್ಟರ್ ಎಲ್ಲ ಡಿಸ್ಕಸ್ ಮಾಡಿದ್ರು. ಆದರೆ ನಾನು ನೋಡುವಾಗ ಸ್ವಲ್ಪ ದೊಡ್ಡ ಇದ್ದೇನೆ, ಅವ್ರು ನೋಡಲಿ ಸ್ವಲ್ಪ ಚಿಕ್ಕ ಇದ್ದಾರೆ, ಹಾಗಾಗಿ ಅತ್ತೆ ಸೊಸೆ ಅಂತ ಹೇಳುವಾಗ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು, ಹಾಗಾಗಿ ಅವರು ಆ ರೋಲ್ ಮಾಡಲಿ ಅಂತ ಹೇಳ್ಕೊಂಡು ಆ ಸೂಚನೆಗಳು ಬಂತು ನನಗೆ.
ಓಕೆ ಹಾಂ ಹಾಂ
ನಾನು ನಾನು ಹೋಗಿದ್ದು ಫಸ್ಟ್, ನನಗೆ ಆ ರೋಲ್ ಆದರೆ ಈ ರೋಲ್ ಆದರೆ ಇದರಲ್ಲಿ, ಹಾಗಾಗಿ ನಾನು ಈ ಪಾತ್ರ ಮಾಡಲಿಕ್ಕೆ ನನಗೆ ಅವ್ರು ಹೇಳಿದರೆ ಅದು ಒಪ್ಪಿಕೊಂಡೆ ನಾನು. ಮತ್ತೆ ಹಾಗೂ ಇರ್ಬೋದು. ಅದು ಸ್ವಲ್ಪ ಕೆಲಸಕ್ಕೆ ಅರ್ಧ ರಾತ್ರಿ ನಂತರ ಬರುವ ಪ್ರಸಂಗ ಪಾತ್ರ, ನನ್ನ ಪೂರ್ಣ ಪ್ರಮಾಣದ ಪಾತ್ರ ಉಂಟು. ಅದರದ್ರ ಸ್ವಲ್ಪ ರೆಸ್ಟ್ ಸಿಗ್ತದೆ ಅವರಿಗೆ, ಆ ಉದ್ದೇಶವೂ ಇದ್ದಿರ್ಬೋದು. ಸ್ವಲ್ಪ ಅದರ ಅದರ ಸ್ವಲ್ಪ ರೆಸ್ಟ್ಗೆ ಸ್ವಲ್ಪ ನಿಧಾನ ಹೋದರೆ ಆಯ್ತು. ನಮ್ಗೆ ಅವಾಗ ಹೊಸತು ಮಾಡ್ಬೇಕಂತ ಒಂದು ತುಡಿತ, ನಾವು ಹೊಸ ಇಂಟ್ರೆಸ್ಟ್ ಆದದ್ದು ಓಕೆ ಅಂತಂದೆ ನಾನು. ಹಾಗಾಗಿ ನನಗೆ ಅದು ತುಂಬ ನನ್ನನ್ನು ಬಹುತೇಕ ಈಗ ಒಂದು ಯಕ್ಷಗಾನದಲ್ಲಿ ಉಳಿಸಿದ, ನನ್ನನ್ನು ಲಿಫ್ಟ್ ಮಾಡಿದಂಥ ಒಂದು ಪಾತ್ರ ಅದು ಈಶ್ವರಿ ಪರಮೇಶ್ವರಿ. ಎಲ್ಲ ಬಗೆ ಇತ್ತು. ಅದರಲ್ಲಿ ಒಂದು ಹದಿನಾರು ವರ್ಷದ ಹುಡುಗಿಯ ಕುಣಿತ ಇತ್ತು, ಲಾಲಿತ್ಯ ಇತ್ತು, ಒಂದು ಮಾನಸಿಕ ಸ್ಥಿತ್ಯಂತರ ವೇದನೆಗಳು ಅನುಭವಿಸಿತು, ಒಂದು ಹೆಂಗಸಿನ ಪಾತ್ರ ಇತ್ತು, ಒಂದು ಅತ್ತೆಯ ಸ್ವಲ್ಪ ಮೆಚೂರ್ ಆಗುವಂಥ ಒಂದು ಪಾತ್ರಗಳು ಎಲ್ಲ ಬಗೆ ಇತ್ತು. ನನ್ನನ್ನು ತುಂಬ ಖುಷಿ ಕೊಟ್ಟ ಮತ್ತು ಜನರಲ್ಲಿ ನಾನು ಈಗಲೂ ಒಂದು ಉಳಿದ ಉಳಿಸಿದ ಪಾತ್ರ ನನ್ನನ್ನು. ಹಾಗೆ ಆಮೇಲೆ ತುಂಬ ಪಾತ್ರಗಳು ಮತ್ತೆ ನಾನು ಕಾಣಿಸಿಕೊಂಡದ್ದೇ ನಮ್ಮ ದೇವದಾಸ್ ಈಶ್ವರ ಮಂಗಲ ಅವರ ಚಂದ್ರಮುಖಿ ಸೂರ್ಯಸುಖಿ ಪಾತ್ರದಲ್ಲಿ. ನನ್ನನ್ನು ಮತ್ತೆ ಅದೇ ರೀತಿಯಾದಂಥ ಒಂದು ನನ್ನನ್ನು ಮತ್ತೆ ಪುನಃ ನಾನು ಉಳಿಯುವ ನನ್ನನ್ನು ಉಳಿಸಿದ ಮತ್ತೊಂದು ಪಾತ್ರ ಅಂತ ಹೇಳಿದ್ರೆ ಚಂದ್ರಮುಖಿ.
ಹ್ಮ್ ಹ್ಮ್
ಮಧ್ಯದಲ್ಲಿ ಬೇರೆ ಬೇರೆ ಪಾತ್ರಗಳು ತುಂಬ ಬಂದಿದೆ,
ಓಕೆ ಓಕೆ ಆದರೂ ಈಶ್ವರಿ ಪರಮೇಶ್ವರಿ ನಾವೆಲ್ಲ ಚಿಕ್ಕವರಿರುವಾಗ ಅದನ್ನ ಎಷ್ಟು ಸಲ ಕ್ಯಾಸೆಟ್ಗಳಲ್ಲಿ ಹಾಕ್ಕೊಂಡು ಕೇಳಿದೀವಿ ಅದು.
ತುಂಬ. ಹಾಂ, ಹೌದು ಹೌದು ಹೌದು, ದೊಡ್ಡ ಕ್ರಾಂತಿ ಮಾಡಿದೆ. ಅಂದರೆ ಯಕ್ಷಗಾನದಲ್ಲಿ, ಬಡಗುತಿಟ್ಟಿನ ಯಕ್ಷಗಾನದಲ್ಲಿ ಶ್ರೀ ಶ್ರೀಪಾತ್ರಗಳಿಂದಲೇ ಒಂದು ಪ್ರಸಂಗ ನಡೆದದ್ದು, ಅಥವಾ ಆ ಕಾಲದಲ್ಲಿ ಒಂದು ಮೇಳ ಉಳಿಸಿದ್ದು.
ಹೌದು ಹೌದು
ಯಾಕಂದರೆ ಅದರ ಮೊದಲು ಸ್ವಲ್ಪ ಸಾಲಿಗ್ರಾಮ ಮೇಳ ಡಲ್ ಆಗುವಂಥ ಒಂದು ಸ್ಥಿತಿ ಇತ್ತು. ಆಮೇಲೆ ಮತ್ತೆ ಆವಾಗ ನಾಲ್ಕೈದು ಜನ ನಾವು ಹಿರಿಯ ಕಲಾವಿದರು, ಮತ್ತು ನಾನು ನಾನು ಸೇರಿಕೊಂಡಿದ್ದೆ, ಬೇರೆ ಹಿರಿಯ ಕಲಾ ಪೆರ್ಡೂರು ಮೇಳದಿಂದ ಬಂದಿದ್ದರು, ಎಲ್ಲ ಸೇರಿದಾಗ ಆ ಆವಾಗ ಮತ್ತೆ ಉತ್ತುಂಗಕ್ಕೆ ಏರಿದ ಏರಿಸಿದ ಕಲಾವಿದರನ್ನು ಮತ್ತು ಮೇಳವನ್ನು ಉತ್ತುಂಗೇರಿಸಿದಂಥ ಒಂದು ಕಥೆ ಅದು ಈಶ್ವರ ಪರಮೇಶ್ವರಿ. ಹಾಗೆ ಆಮೇಲೆ ಮತ್ತೆ ಒಂದು ಪ್ರಧಾನ ಶ್ರೀಪಾತ್ರಗಳಿದ್ದ ಭೂಮಿಗೆ ಮತ್ತೆ ಪ್ರಸಂಗಗಳೆಲ್ಲ ಸ್ಟಾರ್ಟ್ ಆಗ್ತಾ ಹೋಯಿತು.
ಹೌದು ಹೌದು ಹೊಸ ಹೊಸ ಪ್ರಸಂಗಗಳ ಕ್ರಾಂತಿ ಜಾಸ್ತಿ ಆಯಿತು.
ತುಂಬ ಬಂತು, ಹೌದು, ಬಂತು ಬಂತು ಬಂತು, ಹೌದು ಹೌದು
ಅದು ಬಹುಶಃ ಈಶ್ವರಿ ಪರಮೇಶ್ವರಿ ಸಿನಿಮಾ, ಅಣ್ಣಯ್ಯ ಸಿನಿಮಾದೇ ಒಂದು ಕತೆ.
ಹೌದು. ಅದು ಅಣ್ಣಯ್ಯ ಪಿಕ್ಚರ್ನ ಅಣ್ಣಯ್ಯ ಪಿಕ್ಚರ್ನ ಹಿಂದಿಯ ಬೇಟ ಪಿಕ್ಚರ್ನ ಆಧಾರಿತವಾದಂಥ ಕತೆ ಅದು
ಹೌದು ಹೌದು ಹೌದು. ಹ್ಮ್ ಹ್ಮ್ ಅದಕ್ಕೇನು ನೆಗೆಟಿವ್ ಬರಲಿಲ್ವ ಸರ್ ಆ ಟೈಮಲ್ಲಿ?
ಇತ್ತು, ಆಗಲೂ ಇತ್ತು.
ಹಾಂ
ಅದರಲ್ಲಿ ಕೋಳಿ ಪಡೆ ಬರುತ್ತದೆ, ಕೋಳಿ ಪಡೆ ಅದನ್ನ ಅದೆಂತಕ್ಕೆ ಮಾಡಿದ್ರಿ ಅಂತ ಹೇಳ್ಕೊಂಡು ಚರ್ಚೆಗಳಾಗುತ್ತಿತ್ತು. ಆಮೇಲೆ ಅಂತ ಒಂದು ದೃಶ್ಯಕ್ಕಾಗುವಾಗ ಹೀರೋನ ಎಂಟ್ರೆನ್ಸ್ ಮಾಡೋದು ಎಷ್ಟು ಸರಿ, ಒಬ್ಬ ಹೀರೋ ಕಥಾನಾಯಕನೇ ಕೋಳಿ ಪಡೆಗೆ ಹೋಗುತ್ತಾನೆ. ಹೀಗೆ ಪ್ರತಿ ಕಾಲದಲ್ಲಿಯೂ
ಹಾಂ ಪ್ರತಿಯೊಂದರಲ್ಲೂ ನೆಗೆಟಿವ್ ಇದೆ.
ನಾ ನಕಾರಾತ್ಮಕವಾದ ಚಿಂತನೆ, ಅದನ್ನು ದೂಷಿಸುವುದು ಎಲ್ಲ ಇತ್ತು. ಅವರ ಹರಿವಣ ನೃತ್ಯ ಎಷ್ಟು ಚೆನ್ನಾಗಾಗುತ್ತಿತ್ತು ಆವಾಗ, ಎಲ್ಗೂ ಹರಿವಣ ನೃತ್ಯ ಮಾಡ್ತಿದ್ರು, ಎಷ್ಟು ಚಂದವಾಗಿ ಜನರು ಅದನ್ನು ಚಪ್ಪಾಳೆ ಹೊಡಿತಿದ್ರು, ಅದಕ್ಕೆ ಕಾಯ್ತಿದ್ರು, ಅದನ್ನು ನೋಡೋದಕ್ಕೆ ಮತ್ತೆ ಮತ್ತೆ ಬರ್ತಿದ್ರು, ಎಲ್ಲ ಇತ್ತು. ಯಕ್ಷಗಾನಕ್ಕೆ ಅದು ಬೇಕಂತ ಹೇಳಿ ಅಪವಾದ ಬಂದಿತ್ತು. ಅದು ಭರತನಾಟ್ಯ, ಅದು ಯಕ್ಷಗಾನದಲ್ಲ, ಅದು ಯಾಕೆ ಮಾಡಿದ್ರಿ ಅಂತ ಅದು ಇತ್ತು. ನೀವು ನಾವು ಏನು ಮಾಡಿದ್ರೂ ಪರವೂ ಉಂಟು, ವಿರೋಧವೂ ಉಂಟು, ಎರಡು ಹಾಗಿದ್ರೆ ಮಾತ್ರ ಅದು ಉಳಿತದೆ, ಬೆಳೀತದೆ ಅಂತ. ಈಗ ನಾನು ಆವಾಗ ನಮಗೆ ಪ್ರಥಮದಲ್ಲಿ ಹೇಳಿದ ಹಾಗೆ ಸರಿ, ಅದು ಅವರಿಗೆ ಸೀಮಿತ ಆಯಿತು, ಇನ್ನೊಬ್ರು ಅದನ್ನು ಬೆಳೆಸಿದ್ರಾ? ಈಗ ಅದನ್ನು ಕಲ್ತವರು ಇರ್ಬೋದು. ಈಗ ಜನ ಅದನ್ನು ಮತ್ತೆ ಮತ್ತೆ ಬೇಕು ಅಂತ ಸ್ವೀಕರಿಸಿದ್ರಾ? ಹಾ, ಅದು ಅಲ್ಲಿಗೆ ಆ ಒಂದು ಪ್ರಸಂಗ, ಆ ಪ್ರತ ಪಾತ್ರ ಈಗ ಆದರೆ ಈಗೆಲ್ಲ ಅವರು ಅದನ್ನು ಈಗ ಯಾರು ಮಾಡಿದ್ರೆ ಅದನ್ನು ಮಾಡಬೇಕಾದೀತು, ಅಥವಾ ಅವರು ಅದನ್ನು ಈಗಲೂ ಮಾಡ್ಯಾರು. ಮತ್ತೆ ಬೇರೆಯವರೆಲ್ಲರೂ ಅದನ್ನು ಸ್ಟಾರ್ಟ್ ಮಾಡಿದ್ರಾ? ಮಾಡಲಿಲ್ಲ.
ಹ್ಮ್ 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 ಪರಿಧಿಯಿಂದ ಆಚೆ ಬಂದಾಗ ಅದೇ ಅದೇ ಆಗ.
ಹಾಗೆ ಹಾ ಹಾ ಅದೇ ಅದೇ ಅದು ಅವನಿಗೆ ಮಾತ್ರ, ಅವನ ಟ್ಯಾಲೆಂಟಿಗೆ ಮಾತ್ರ ಅದು ಸೀಮಿತ, ಮತ್ತೆ ಅದು ಬೆಳೆಯುವುದಿಲ್ಲ ಅಂತ. ಹಾಗಾಗಿರುವಾಗ ವಿಮರ್ಶೆಗಳು ಸಹಜವಾಗಿ ಬರ್ತದೆ, ಟೀಕೆಗಳು, ಟಿಪ್ಪಣಿಗಳು, ಹೊಗಳಿಕೆಗಳು.
ಹ್ಮ್ ಈ ಇನ್ನೊಂದು ಸರ್, ಇತ್ತೀಚೆಗೆ ಯಕ್ಷಗಾನ ಕಲಾವಿದರಿಗೆ ಪ್ರತಿ ವೇದಿಕೆಯಲ್ಲೂ ಸನ್ಮಾನಗಳು ಆಗ್ತಾ ಇದೆ.
ಹ್ಮ್
ನನಗನ್ಸೋದು ದೂರದಿಂದ ನೋಡಿದಾಗ ಬಹುಶಃ ಒಬ್ರಿಗೆ ಇಬ್ರಿಗೆ ಸನ್ಮಾನ ಮಾಡಿದಾಗ ಸಹ ಕಲಾವಿದರಿಗೆ ಒಂದಿಷ್ಟು ಜನರಿಗೆ ಬೇಜಾರಾಗ್ಬೋದು, ಛೇ ನಮ್ಗೇನು ಮಾಡೇ ಇಲ್ಲಲ್ಲ ಅಂತ ಅನ್ಸ್ಬೋದು.
ಹ್ಮ್
ಮತ್ತೆ ಬಹುಶಃ ಸನ್ಮಾನಗಳೇ ತುಂಬ ಜಾಸ್ತಿ ಆಗ್ತಾ ಇದೆಯೇನೋ, ಆಟಕ್ಕಿಂತ ಜಾಸ್ತಿ ಅದೇ ಆಗ್ತಿದೆಯೇನೋ ಅಂತ ಅನ್ನಿಸ್ತಾ ಇದೆ.
ಹ್ಮ್
ನಿಮ್ಗೆ ಏನು ಅನ್ಸುತ್ತೆ ಸರ್, ಕಲಾವಿದನ ಈ ಪ್ರಮಾಣದಲ್ಲಿ ಇದು ಮಾಡೋದು?
ಈಗ ಸನ್ಮಾನಗಳು ಯಾವ ರೀತಿ ಅನ್ನೋದೊಂದು ಉಂಟು.
ಹಾಂ,
ಬರೀ ಒಂದು ಶಾಲ್ ಹಾಕಿ, ಒಂದು ಹೂ, ಅದು ಹೂವಿನ ಹಾರ ಹಾಕಿ ಒಂದು ಅದೇ ಅದೇ ರೀತಿ ಒಂದು ಸನ್ಮಾನ ಆಯಿತಾ.
ಒಂದು ಶೀಲ್ಡ್ ಕೊಟ್ಟು
ಅದು ಎಷ್ಟರ ಈಗ ಅದಿರಲಿ, ಅವರ ಪ್ರೀತಿಗೆ ನಾನು ಹೇಳುವುದಿಲ್ಲ, ಪ್ರೀತಿಗೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತೆ ಯಾರು ಯಾರಿಗೆ ಬೇಕಾದರೂ ಸನ್ಮಾನ ಮಾಡ್ಬೋದು, ನಾವು ಅದನ್ನು ಆಕ್ಷೇಪ ಮಾಡಲಿಕ್ಕಿಲ್ಲ. ಈಗ ನಾನೊಂದು ಮೇಳದಲ್ಲಿ ಹಿರಿಯ ಕಲಾವಿದ ಆದರೆ ಕೆಳಗಿನ ಒಬ್ಬ ಕಲಾವಿದನಿಗೆ ಸನ್ಮಾನ ಆದರೆ ನಾನು ಹೊಟ್ಟೆಗಿಚ್ಚು ಪಡಲೂಬಾರ್ದು, ಅದನ್ನು ವಿರೋಧಿಸಲೂಬಾರದು. ಯಾಕಂದ್ರೆ ಒಬ್ಬ ನಿತ್ಯವೇಷ ಮಾಡುವಂಥ ಹುಡುಗನಿಗೂ ಅವನದ್ದೇ ಆದ ಅಭಿಮಾನಿಗಳು ಇರ್ಬೋದು, ಅದು ಅವನ ರಿಲೇಷನ್ ಆಗಿರ್ಬೋದು, ಅಥವಾ ಅವನ ಮನೆ ಆಸ್ವಾಸ್ನವರಾಗಿರ್ಬೋದು, ಊರಿನವರಾಗಿರ್ಬೋದು, ಯಾರೇ ಇರಲಿ, ಪಾಪ ಆ ಹುಡುಗನಿಗೆ ಅವನದ್ದೇ ಆದಂಥ ಒಂದು ಅಭಿಮಾನಿಗಳು ಇರ್ತಾರೆ, ಅವರಿಗೆ ಏನೋ ಒಂದು ಕೊಡಬೇಕು ಅಂತ ಅನ್ನಿಸ್ಬೋದು. ಈಗ ಅದು ತಪ್ಪು ಅಂತ ನಾನು ಹೇಳುವುದಿಲ್ಲ. ಯಾರನ್ನು ಯಾರು ಬೇಕಾದರೂ ಅಭಿನಂದಿಸ್ಬೋದು, ಸನ್ಮಾನಿಸ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಅಟ್ಲೀಸ್ಟ್ ಒಂದು ಸನ್ಮಾನ ಅಂತ ಬರೀ ನಾವು ಹೂ, ಹಾರ, ಶಾಲು, ಹಣ್ಣು ಕೊಟ್ಟಾಗ ಏನು ಪ್ರಯೋಜನ ಆಯಿತು? ಅದು ಈಗ ಸಿಗುವಂಥ ಶಾಲುಗಳಂತೂ ಬರೀ ಸಿಲ್ಕ್ ಶಾಲುಗಳು, ಅದು ಎಂತ ಮಾಡಲಿಕ್ಕೂ ಆಗೋದಿಲ್ಲ. ಅಟ್ಲೀಸ್ಟ್ ಒಂದು ಸನ್ಮಾನ ಪತ್ರಗಳನ್ನಾದರೂ ಕೊಡಬೇಕು, ಆವಾಗ ಅದು ಉಳೀತದೆ, ರೆಕಾರ್ಡ್ ಆಗಿ ಉಳೀತದೆ. ಈಗ ನಮ್ಮ ಮನೆಯ ಈಗ ಗೋಡೆಗಳು ಇಷ್ಟಿರುವಾಗ ಈಗ ನೀವು ಹೊರಗಿಂದ ಬಂದರೆ ನಿಮಗೆ ನೋಡುವಾಗ ಒಂದು ಖುಷಿ ಆಗುತ್ತದೆ, ಖುಷಿ ಆಗುತ್ತೆ, ಅದು ಉಳೀತದೆ.
ಹೌದು ಹೌದು
ಯಾವ ಕಲಾವಿದನಿಗೆ ಇರಲಿ, ಒಂದು ಸನ್ಮಾನಗಳನ್ನು ಮಾಡುವಾಗ ಒಂದು ಸನ್ಮಾನ ಪತ್ರ ಅವನದಂಥ ಒಂದು ಬಯೋಡೇಟನ್ನು ಕೊಟ್ಟರೆ ಅದು ಉಳೀತದೆ. ಅಲ್ಲ, ನಾಳೆ ದಿವಸಕ್ಕಾಗುವ ನಮ್ಮ ಬಯೋಡೇಟ ಕೊಡುವಾಗ ನಾವು ಯಾವುದೋ ಒಂದು ಈಗ ಒಂದು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಮತ್ತೊಂದು ಮಗದೊಂದು ಯಾವುದಕ್ಕಾದ್ರೂ ಒಂದು ಅವ್ರು ನಮ್ಮ ಬಯೋಡೇಟ ಕೇಳುವಾಗ ಅವ್ರು ನಮ್ಮನ್ನು ಕೇಳ್ತಾರೆ, ಅವರು ನಿಮ್ದೇನಾದರೂ ದಾಖಲೆಗಳನ್ನು ಕೊಡಿ ಅಂತ.
ಹ್ಮ್ ಹ್ಮ್
ಆಗ ನನಗೆ ಇಂತಿಷ್ಟು ಕಡೆಯಲ್ಲಿ ಸನ್ಮಾನ ಆಗಿದೆ ಎನ್ನುವುದನ್ನು ತೋರಿಸುವುದಕ್ಕೊಂದು ಸನ್ಮಾನ ಪತ್ರ, ನೀವು ಮಾಡಿದ್ದಕ್ಕೆ ನಾವು ಪಡೆದಕ್ಕೆ ಎರಡಕ್ಕದೊಂದು ಸಾಕ್ಷಿಯಾಗಿರುತ್ತದೆ, ಅದಾದರೂ ಕೊಡಬೇಕು. ಅಲ್ಲ ಒಂದು ಅಲ್ಪ ಮೊತ್ತದ ಕಾಣಿಕೆ ಆದರೆ, ಯಾಕಂದ್ರೆ ಅದು ಅವನಿಗೆ ಜೀವನಕ್ಕೆ ಆಧಾರ ಆಗುತ್ತೆ. ಕಷ್ಟಗಳು ಸಹಜ ಅಲ್ವ, ಈಗ ಸಿಕ್ಕಿದಂಥ ಒಂದು ಅಲ್ಪ ಮೊತ್ತದ ಗೌರವಧನ ಎಷ್ಟೇ ಇರಲಿ, ಆ ಗೌರವಧನಗಳನ್ನು ಕೊಟ್ಟು ಸನ್ಮಾನ ಮಾಡಿದರೆ ಆ ಅದು ಅವನಿಗೆ ಏನೋ ಆದರೂ ಒಂದು ಉಳೀತದೆ.
ಹೌದು
ಬರೀ ಹಾಲು ಶಾರ ಹಾಕಿದರೆ ಏನು ಪ್ರಯೋಜನ ಆಯಿತು?
ನಿಜ.
ಅದು ಹಾಕುವವರನ್ನು ಕಾಣಿಸಿಕೊಳ್ಳುವ ಹಾಗೆ ಆಗುತ್ತದೆ ಆಗುತ್ತದೆ. ಹಾಗಂತ ಅದು ತಪ್ಪಂತೆ ನಾನು ಹೇಳುವುದಿಲ್ಲ. ಈಗ ಒಂದಿರ್ತದೆ, ನಮ್ಮ ನಾವು ಎಲ್ಲೋ ಒಂದು ವರ್ಷಕ್ಕೊಂದು ಜೀವನದಲ್ಲಿ ಒಂದು ಯಕ್ಷಗಾನ ಮಾಡ್ತೇನೆ ಅಂತ ಆದರೆ, ನಮ್ಮ ಮನೇಲಿ ಒಂದು ಯಾವುದೋ ಒಂದು ಹರಕೆ ಮೇಳದ ಆಟ, ಜೀವನದಲ್ಲಿ ನಾನೊಂದು ಯಕ್ಷಗಾನ ಮಾಡ್ತೇನೆ, ಹಾಂ ನಾನು ಯಾರಿಗೂ ಒಂದು ಏನೋ ಒಂದು ಕೊಡಬೇಕು, ಒಂದು ಶಾ ಶಾಲು ಹಾಕೋದು ದೊಡ್ಡ ವಿಷಯವೇ, ನಾನು ಅದನ್ನು ತಪ್ಪು ಅಂತ ಹೇಳ್ತಾ ಇಲ್ಲ.
ಹೌದೌದು, ಅದೊಂದು ಅಭಿಮಾನ ಇರುತ್ತೆ.
ಅಭಿಮಾನ ಇರ್ತದೆ. ಈಗ ಅವರ ಮನೆ ಆಗುವಾಗ ಹಾ ಇಂಥ ಕಲಾವಿದ ನಾನೊಂದು ಶಾಲ ಹಾಕುತ್ತೇನೆ, ಅದು ಅಭಿಮಾನವೇ, ತಪ್ಪು ಅಂತ ಹೇಳ್ತಾ ಇಲ್ಲ ನಾನು. ಆದರೆ ಬರೀ ಅಂತ ಸನ್ಮಾನ ಕೆಲವು ಕಡೆ ಹೇಳಿಸಿಕೊಂಡು ಮಾಡೋದು ಉಂಟು, ಇಲ್ಲ ಅಂತಿಲ್ಲ. ಈಗಲೂ ಇದ್ದಾರೆ ಕೆಲವು ಕಲಾವಿದರು, ಹಾ ನಿಮ್ಮ ಊರಿಗೆ ಬರ್ತಿದ್ದಾನೆ ಅಂತ ನನಗೆ ಸನ್ಮಾನ ಮಾಡೋದಿಲ್ಲ ನೀವು ಅಂತ ಹೇಳುವವರು ಇದ್ದಾರೆ.
ಇದ್ದಾರೆ ಇದ್ದಾರೆ ಅಂಥದ್ದು ಉಂಟು, ಅಂಥದ್ದು ಉಂಟು, ಅಂಥದ್ದು ಆಗುತ್ತದೆ. ನಾವು ಕೇಳಲೂಬಾರದು, ಮಾಡುವವರು ಯೋಚನೆ ಮಾಡಿಕೊಂಡು ಮಾಡಿಕೊಳ್ಬೇಕು.
ಎಸ್,
ಹಾಗಂತ ಕಿರಿಯ ಕಿರಿಯ ಕಲಾವಿದ ಮಾಡಿದಾಗ ದೊಡ್ಡವರು ಅಸೂಯೆ ಪಡಬಾರ್ದು. ಹಾಗಂತ ಒಬ್ಬ ಒಂದು ಮೇಳದ ಕಿರಿಯ ಹುಡುಗನಿಗೆ ಮಾಡುವಾಗ ಸಾಧ್ಯ ಆದಷ್ಟು ಹಿರಿಯ ಕಲಾವಿದರಿಗೊಂದು ಕರೆದೊಂದು ಶಾಲ ಹಾಕೋದೊಂದು ಸೌಜನ್ಯ ಸೌಜನ್ಯ. ಯಾಕಂದರೆ ಹಿರಿಯರು ಮರಬಾರದು. ಈಗ ಇಷ್ಟು ಜನ ಇರುವಾಗ ಸಿಗುತ್ತಾರೆ ಹಾಗೆ.
ಸತ್ಯ, ಹೌದು ಸರ್. ಯಕ್ಷಗಾನದಲ್ಲಿ ಪ್ರತಿಯೊಬ್ಬರಿಗೂ ಅವರದ್ದೇ ಆದಂಥ ಒಂದು ಹಾವಭಾವ ಇದೆ. ಕಣ್ಣಿಮನೆ, ಯಾಜಿ, ಕೊಂಡದ ಕುಳಿ ಇವ್ರದ್ದೆಲ್ಲ ಒಂದು ಸೆಟ್ ಇತ್ತು ನಮಗೆ, ಅಂದ್ರೆ ಗೊತ್ತಾಗತ್ತೆ, ಕಣ್ಣು ಮುಂದೆ ಬರುತ್ತೆ.
ಹೌದು. ಹಾಂ ಹ್ಞೂ
ನೀವು ಈಗ ಯಕ್ಷರಂಗಕ್ಕೆ ಬಂದಾಗ ಅವ್ರನ್ನೆಲ್ಲ ನೋಡಿ ಅವರದ್ದೇ ಹಾವಭಾವವನ್ನು ನೀವು ಮಾಡ್ಕೋಬೋದಿತ್ತು.
ಹ್ಞೂ ಹ್ಞೂ
ಆದರೆ ಎಲ್ಲರಿಗಿಂತ ನೀವು ಭಿನ್ನವಾಗಿಬಿಡ್ತೀರಾ. ಯಾವುದೇ ಹಾವಭಾವವನ್ನು ಬೇರೆಯವರದ್ದು ನೀವು ತುಂಬ ಕಾಪಿ ಮಾಡೋದಿಲ್ಲ.
ಹ್ಞೂ
ನಿಮ್ಮದೇ ಆದಂಥ ಒಂದು ಶೈಲಿಯನ್ನು ಸೆಟ್ ಮಾಡ್ಕೊಂಡ್ರಿ.
ಹ್ಞೂ
ಇದು ಹೆಂಗೆ? ಇದಕ್ಕೆಲ್ಲ ಅವಕಾಶ ಇತ್ತಾ? ಈ ಥರ ನಿಮ್ಮದೇ ಆದಂಥದ್ದು ಏನೋ ಸೆಟ್ ಮಾಡ್ಕೊಳ್ಳುವಾಗ ನಿಮ್ಮನ್ನು ಕಾಲೆಳೆಯೋರು ಇರಲಿಲ್ವಾ?
ಉಂಟು
ಅದು ನಿಮ್ಗೊಂದು ಭಯ ಇರಲಿಲ್ವಾ ಅಂತ?
ಉಂಟು ಉಂಟು ಉಂಟು. ಈಗ ಅನುಕರಣೆ ಅನುಸರಣೆ ಎರಡು ಉಂಟು.
ಹಾಂ, ಓಕೆ. ಹ್ಞೂ ಹ್ಞೂ
ಒಂದು ಮಿಮಿಕ್ರಿ. ಈಗ ಸಿಂಹ ಏನು ಮಾಡ್ತದೆ ಅದನ್ನೇ ನೋಡುದು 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 ನಾವು ಹಾಗೇ ಮಾಡುವಂಥದ್ದು. ಸಿಂಹ ನೃತ್ಯ ಬಂತು, ಆಯಿತಾ, ಅಂಥದ್ದು ಬಂತು. ಈಗ ಹಿರಿಯ ಕಲಾವಿದರು ಏನು ಮಾಡ್ತಾರೆ, ಅವ್ರು ನಿಲ್ಲುವ ಕ್ರಮ ಹೇಗೆ, ಅವರು ಮಾತಾಡುವ ಕ್ರಮ ಹೇಗೆ, ಅದೇ ಶೈಲಿಯನ್ನು ಮಾಡುವವರಿದ್ದಾರೆ. ಅದೇ ರೀತಿಯಲ್ಲಿ ಮಾಡಲಿಕ್ಕೂ ಸಾಧ್ಯ, ಕೆಲವರಿಗೆ ಸಾಧ್ಯ, ಎಲ್ರಿಗೂ ಸಾಧ್ಯ ಅಂತ ಹೇಳುವುದಿಲ್ಲ, ಕೆಲವರಿಗೆ ಸಾಧ್ಯ. ಆ ಅನುಕರಣೆ ತಪ್ಪು ಹೇಳುವುದು ನಾನು. ಈಗ ನನ್ನ ಗುರುಗಳು ಕೋಳಿ ರಾಮಚಂದ್ರ ರಾಯರು ಅವರು ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾನು ಸ್ವಲ್ಪ ಬಹಳ ಅವರೊಟ್ಟಿಗೆ ತಿರುಗಾಟ ಮಾಡಲಿಲ್ಲ ನಾನು ನಾನು ಅವರ ಪ್ರಭಾವಿ ಶಿಷ್ಯ. ಅವರು ಏನು ಮಾಡ್ತಾರೆ ಅನ್ನೋದನ್ನು ನೋಡಿದ್ದೇನೆ. ನನ್ನ ನಾಟ್ಯವನ್ನೆಲ್ಲ ತಿದ್ದಿದವರು ಬನ್ನಂಜೆ ಸಂಜೀವ ಸುವರ್ಣರು, ನನ್ನ ನಾಟ್ಯಗಳನ್ನು ತಿದ್ದಿದವರು. ಈಗ ಯಾಜಿಯವರು ಏನು ಮಾಡ್ತಾರೆ ಎನ್ನುವುದನ್ನು ನನಗೆ ಗೊತ್ತುಂಟು. ಕೊಂಡದಕುಳಿಯವರು ಏನು ಮಾಡಿದ್ದಾರೆ ಅನ್ನೋದನ್ನು ನಾನು ನೋಡಿದ್ದೇನೆ. ಕಣ್ಣಿಮನೆಯವರು ಹೇಗೆ ಕುಣಿತಿದ್ದಾರೆ ನೋಡಿದ್ದೇನೆ. ಬೇಡ, ಯಲಗುಪ್ಪ ಸುಬ್ರಹ್ಮಣ್ಯ ಗೌಡರು ಏನು ಕುಣಿದಿದ್ದಾರೆ ನೋಡಿದ್ದೇನೆ. ಅವರು ಕುಣಿದ ಹಾಗೆಯೇ ನಾನು ಕುಣಿದೆ ಅಂತ ಆದರೆ ಅವರ ಕಾಪಿ ಆಯ್ತಲ್ಲ, ನಾನು ಏನು ಪ್ರಯೋಜನ ಆಗುತ್ತದೆ? ಹಾಗಂತ ನೀವು ಒಮ್ಮೆ ಈಗ ಒಂದು ವರ್ಷ ಎರಡು ವರ್ಷ ಹೊಸದಾಗಿ ಎಂಟ್ರಿ ಆಗುವಾಗ ಒಂದು ಕಾಣಿಸಿಕೊಳ್ಳಲಿಕ್ಕೆ ಅದು ಬೇಡ ಅಂತೇಳಿ ನಾನು ಹೇಳುವುದಿಲ್ಲ. ಈಗ ಒಬ್ಬರ ಅನುಸರಣೆಯಾಗಿ ಅವರನ್ನು ಅನುಸರಿಸಿದರೆ ತಪ್ಪು, ಪೂರ್ಣ ಅದೇ ಆಗಬಾರದು. ಅನುಕರಣೆ ತಪ್ಪು, ಅನುಸರಣೆ ಒಳ್ಳೆಯದು. ಈಗ ಅವರು ಮಾಡಿದ ದಾರಿಗಳು ಉಂಟಲ್ಲ, ಈಗ ಅವರು ಏನು ಪಾತ್ರಕ್ಕೊಂದು ಏನು ಸ್ವಭಾವ ಅಂತ ಮಾಡಿದ್ದಾರೆ, ಅಥವಾ ಏನು ಸ್ವಭಾವ ಅಂತ ಮಾಡಿದ್ದಾರೆ, ಅಥವಾ ಯಾವ ರೀತಿಯ ಅದರ ನಡೆ ಅಂತ ಮಾಡಿದ್ದಾರೆ, ಹಾಗೆ ಮಾಡುವುದು ಒಳ್ಳೆಯದೇ. ಡಿಟ್ಟೂ ಅವರು ನಿಂತು ನಿಲ್ಲುವುದು, ಮಾತಾಡೋದು, ಕುಣಿಯೋದು ಎಲ್ಲವರು ಮಾಡಿದಾಗೆ ಮಾಡಿದರೆ ಅವರ ನಂತರ ಓಕೆ.
ಹೌದು.
ಈಗ ಚಿಟ್ಟಾಣಿಯವರು ಇಲ್ಲ, ಚಿಟ್ಟಾಣಿಯವರು ಹಾಗೆ ಕುಣಿದ್ರೆ ಮಾಡಿದ್ರೆ ಹೋ ಚಿಟ್ಟಾಣಿಯವರು ನೆನಪು ಮಾಡ್ತಾರೆ ಅಂತ ಹೇಳ್ಕೊಂಡು ಕಣ್ಣು ಬಿಟ್ಟು ನೋಡಿ ಯಾರು. ಈಗ ಕಣ್ಣಿಯವರಿಲ್ಲ, ಕಣ್ಣಿಯವರ ಮಗ ಸೇಮ್ ಟು ಸೇಮ್ ಹಾಗೆಯೇ ಕುಣಿತಾನೆ ಅವರಾಗಿ. ಯಾವಾಗ ಅವರು ನಾವು ಕಣ್ಣಿಯವರನ್ನು ನೋಡಿದವರಿಗೆ ಅದರ ನೆನಪಾಗುತ್ತದೆ ನೆನಪಾಗುತ್ತದೆ. ಈಗ ಒಬ್ಬ ವ್ಯಕ್ತಿ ಹಾಗೇ ಇರುತ್ತಾ ಅದೇ ಕಾಪಿ ನಾನು ಮಾಡಿದೆ ಅಂತ ಆದರೆ ಅಲ್ಲಿ ನಿಮಗೆ ಜ ಒರಿಜಿನಲ್ ಪಿಕ್ ಉಂಟಲ್ಲ, ನೀವು ಅದನ್ನೇ ನೋಡ್ತೀರಿ, ಜೆರಾಕ್ಸ್ ಯಾಕೆ ನೋಡ್ತೀರಿ? ಹಾಗೆ ಮತ್ತೆ ನಮ್ಮದೇ ಆದಂಥದ್ದನ್ನು ನಾವು ಅದೇ ಆಮೇಲೆ ನಾವು ರೂಪ ಮಾಡಬೇಕು ಅಂತ ಹೇಳಿದ್ದು.
ಎಸ್, ನಮ್ಮತನ ಇರಬೇಕು.
ಈಗ ಕಲ್ದ್ರೆ ಎಲ್ಲಿ ಉಳಿತೀರಿ ನೀವು? ನಮ್ಮ ಥರ ಬೇಕು, ಅಲ್ಲದೆ ಉಳಿಲಿಕ್ಕೆ ಎಲ್ಲಿ ಸಾಧ್ಯ ಆಗುತ್ತದೆ?
ಹ್ಞೂ ಹ್ಞೂ ಹೌದು ಸರ್. ಈಗ ಯಕ್ಷಗಾನದಲ್ಲಿ ಯಾವುದೇ ಬೇರೆ ಏನೋ ಸೆಟಪ್ ಇರೋದಿಲ್ಲ. ನೀವೇ ಹೇಳಿದ್ರಿ ಸ್ಕ್ರಿಪ್ಟು ಇರೋದಿಲ್ಲ, ನಮಗೆ ಆ ಆ ಸೆಟ್ಟಿಂಗ್ ಎಲ್ಲ ಏನು ಇರೋದಿಲ್ಲ.
ಹ್ಮ್ ಇಲ್ಲ ಇಲ್ಲ ಸೆಟ್ಟಿಂಗ್ ಇಲ್ಲ. ಹಾಂ
ಈಗ ನಾವು ಸೀರಿಯಲ್ಲು ಸಿನಿಮಾಗಳನ್ನ ತಗೊಂಡ್ರೆ ಒಂದು ಅಳೋ ಸನ್ನಿವೇಶ ಬಂದರೆ ಅಲ್ಲಿ ಗ್ಲಿಸರಿನ್ ಹಾಕ್ಕೊಂತಾರೆ, ಕಣ್ಣಲ್ಲಿ ನೀರು ಬರೋ ಥರ ಆಗುತ್ತೆ, ಎಲ್ಲ ಆಗುತ್ತೆ.
ಹ್ಮ್ ಹ್ಮ್
ಆದರೆ ನಿಮ್ಮ ಕಲೆಯನ್ನು ಅಥವಾ ನಿಮ್ಮ ವೇಷಗಳನ್ನು ಜನ ನೋಡಿದವ್ರು ಹೇಳಿರೋದು, ಅವರು ನ್ಯಾಚುರಲ್ ಆಗಿ ಅತ್ತು ಬಿಡ್ತಾರೆ, ಅವರ ಒಂದು ವೇಷವನ್ನು ನೋಡ್ತಿರ್ಬೇಕಾದ್ರೆ ನಮ್ಗನ್ಸುತ್ತೆ ನಮಗೂ ಅದು ಅಳು ಬಂದ್ಬಿಡುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಅದು ಪರಕಾಯ ಪ್ರವೇಶ ಮಾಡಿದ್ರೆ ಮಾತ್ರ ಸಾಧ್ಯ ಆಗೋದು.
ಹ್ಮ್
ನಾನು ನಿಮ್ಮ ಹತ್ರ ಕೇಳೋದು, ಆ ಶಕ್ತಿ ನಿಮ್ಗೆ ಎಲ್ಲಿಂದ ಬರುತ್ತೆ ಅಂತ.
ಅಲ್ಲ, ನಾವು ಅನುಭವಿಸಬೇಕು ಅಂತ
ಹ್ಮ್ ಹ್ಮ್
ಪಾತ್ರವನ್ನು ನಾವು ಅದೇ ತಾತ್ಯಾತ್ಮತೆ ಅಂತ ಹೇಳಿದ್ರೆ ಅದೇ ಆ ಹೊತ್ತಿನಲ್ಲಿ ನಾನು ಅದಾಗಬೇಕು.
ಓಕೆ.
ಆದರೆ ಎಷ್ಟರ ಮಟ್ಟಿಗೆ ಆಗಬೇಕೆನ್ನೋದು ವಿಷಯ.
ಓಕೆ.
ಈಗ ನಾನು ಪೂರ್ಣ ಅದೇ ಈಗ ಚಂದ್ರಮತಿ ಪೂರ್ಣ ಅಳ್ತಾ ಇದ್ದರೆ ಪದ್ಯದಿಂದ ಪದ್ಯಕ್ಕೆ ಹೋಗಲಿಕ್ಕೆ ಕಷ್ಟ ಆಗುತ್ತದೆ, ಎದುರು ಪಾತ್ರರಿಗೆ ನಮಗೆ ವಿಷಯವನ್ನು ತಂದು ಮುಟ್ಟಿಸಲಿಕ್ಕೆ ಕಷ್ಟ ಆಗುತ್ತದೆ. ಪಾತ್ರಗಳು ಈಗ ನಾ ಈಗ ನಮಗೊಂದು ನಮ್ಮ ರಸಜ್ಞತೆ ಬೇಕು ಅಂತ. ಈಗ ಕೆಲವರು ಟಿ ವಿ ನೋಡ್ತಾ ಇದ್ದರೆ, ಪಿಕ್ಚರ್ ನೋಡ್ತಾ ಇದ್ದರೆ ಅವರಷ್ಟೇ ಕೂತು ಹತ್ತು ಬಿಡ್ತಾರೆ. ಕೆಲವರಿಗೆ ಅಳು ಬರುವುದಿಲ್ಲ, ಅಳು ಬರುವುದಿಲ್ಲ. ಕೆಲವರು ಪುಸ್ತಕ ಓದ್ತಾ ಇದ್ರೆ ಒಳ್ಳೆ ಕಾದಂಬರಿ, ನಾನು ಅದೇ ಹರಿಶ್ಚಂದ್ರನ ರಾಘವಾಂಕನ ಹರಿಶ್ಚಂದ್ರ ಕಾವ್ಯ ಓದ್ತಿರುವಾಗ ನಾನು ಕಣ್ಣೀರು ಹಾಕಿದ್ದೇನೆ. ಅದು ಓದ್ತಾ ಓದ್ತಾ ಅಂದರೆ ನಿಮ್ ನಿಮ್ಮಲ್ಲಿ ರಸಜ್ಞತೆ ಇದ್ದರೆ, ನೀವು ರಸಜ್ಞರಾಗಿದ್ದರೆ, ಕಲೆಯನ್ನು ಆ ನೀವು ಅದರೊಳಗೆ ಹೋಗ್ತಾ ಇದ್ದರೆ ನಿಮಗೆ ತನ್ನ ಆಟೋಮೆಟಿಕ್ ಆಗಿ ನಿಮಗೆ ಆ ದುಃಖಗಳು ಬರ್ತದೆ. ಹಾಗಂತ ನಾವು ಪೂರ್ಣ ಈಗ ಅಳ್ತೇವೆ, ಹೌದು, ಈಗ ಅಳುವ ಸನ್ನಿವೇಶ ಅಳುತ್ತೇವೆ, ಕೊಲ್ಲುವ ಸನ್ನಿವೇಶ ಹೋಗಿ ಚೂರಿ ಹಾಕೋದಾಗಾದ್ರೆ
<laughs> ಹಾಗೆ.
ಈಗ ತಾತ್ಯಾತ್ಮತೆ ಅಂದ್ರೆ ಹಾಗೆ ಅಲ್ವಾ? ಈಗ ಯಾವನದ್ದು ಕುತ್ತಿಗೆ ಹೆಚ್ಚುವ ಸನ್ನಿವೇಶ ಉಂಟು
ಓಕೆ. ಹೌದು.
ಪೂರ್ಣ ಅದೇ ಆದ್ರೆ ಹಾಗೆ ಮಾಡಬೇಡು, ಹಾಗೆ ಮಾಡಬೇಡುವ. ಈಗ ಆ ನಿಮಗೆ ಯಾವುದು ಖುಷಿ ಕೊಡುತ್ತದೆ ಅಂತ, ಅತ್ತದ್ರಿಂದ ನಿಮಗೆ ಖುಷಿ ಸಿಗುತ್ತದೆ ಅಂತ ಅಲ್ವಾ? ಈಗ ಒಂದು ದೃಶ್ಯದಲ್ಲಿ ಅಳು ಕರುಣಾರಸ ಎನ್ನುವಂಥದ್ದು ನಿಮ್ಮ ಮನಸ್ಸಿಗೆ ಕೊಡುವಷ್ಟು ಹಗುರತೆ. ಈಗ ಈಗ ನಾವಲ್ಲಿ ಅಳುತ್ತೇವೆ, ಹೆಚ್ಚು ಕಡೆಗೆ ಆಗುವಾಗ ಛೇ ಎಷ್ಟು ಚಂದ ಮಾಡಿದ್ರು ಮಾರ್ರೆ, ನಿಮಗೇನು ಸಿಕ್ಕಿತಪ್ಪ ಆ ಒಂದು ಕ್ಷಣದ ಆನಂದ ಉಂಟು ನೋಡಿ, ಅದು ಒದಗಿ ಬರುತ್ತದೆ ಅಂತ ನಾವು ಅನುಭವಿಸಬೇಕು. ನಾವು ಅದನ್ನು ಅನುಭವಿಸಿದರೆ ಮಾತ್ರ ಹೇಗಿರ್ಬೋದು. ಈಗ ನಾವು ಮಾಡ್ಲಿಕ್ಕಾಗೋದು ಎಲ್ಲ ಒಂದು ಪರ್ಸೆಂಟ್ ಏನೋ, ಈಗ ಆ ಪಾತ್ರಗಳದ್ದು ನಾವು ಮಾಡ್ಲಿಕ್ಕಾಗುವಂಥದ್ದು ಒಂದು ಪರ್ಸೆಂಟ್ ಆಗಿರ್ಬೋದು. ಆ ಸನ್ನಿವೇಶದಲ್ಲಿ ನಮಗೆ ಎಲ್ಲಿ ಇದು ಮಾಡ್ಲಿಕ್ಕಾಗುತ್ತದೆ? ಆದರೆ ಪೂರಕವಾದ ಎಲ್ಲ ವಾತಾವರಣ ಬಂದರೆ, ಈಗ ಅಲ್ಲಿ ಏನೂ ಇಲ್ಲ, ಅಮೂರ್ತ ರೂಪವಂತ ಒಂದು ಇದು, ಅಲ್ಲಿ ನೀರಿಲ್ಲ, ಬೆಂಕಿ ಇಲ್ಲ, ಯಾವ ಪರಿಕರಗಳಿಲ್ಲ, ಸ್ಮಶಾನ ಅಂತ ಆದಾಗ ಏನು ಅಲ್ಲಿ ಎಂಥದೂ ಇಲ್ಲ. ನಾವೆಲ್ಲ ಅಭಿನಯದಲ್ಲೇ ಮಾಡ್ತಾ ಹೋಗಬೇಕಾಗುತ್ತದೆ. ಇಡೀ ಒಂದು ಕಾಡು ಅಂತ ಆದಾಗ ನಮಗೆ ಇಲ್ಲಿ ಮರಗಿಡಗಳಿಲ್ಲ, ಹುತ್ತ ಇಲ್ಲ, ಎಂಥದ್ದೂ ಇಲ್ಲ. ಏನೂ ಇಲ್ಲದಿದ್ದದನ್ನು ನಾವು ಸೃಷ್ಟಿ ಮಾಡಿಕೊಂಡು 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 ಹೋಗಬೇಕು. ಹಾಗೆ ಅದಕ್ಕೆ ಪೂರಕವಾದ ಒಂದು ಹಾಡು ಮಾತ್ರ, ಭಾಗವತರ ಹಾಡು ಆಲಾಪನೆಗಳು ಮಾತ್ರ ನಮಗೆ ಸಿಕ್ಕುವಂಥದ್ದು, ಭಾವ ಪ್ರಚೋದಕವಾಗಿ ಬರುವಂಥದ್ದು. ನಾವು ಅದನ್ನು ಅನುಭವಿಸಬೇಕಲ್ಲ.
ನಮ್ಮಲ್ಲೊಂದು ಆ ರಸಜ್ಞತೆಯ ಹೃದಯ ಇದ್ದರೆ ಮಾತ್ರ ಅಲ್ಲ. ಈಗ ನಾವು ಮತ್ತೊಬ್ಬರಿಗೆ ಮತ್ತೊಬ್ಬರನ್ನು ಕಂಡು ಕನಿಕರ ಅಂತ ಆಗೋದು, ಒಂದು ಮರುಗುದು ಅಂತ, ಯಾರೋ ಎಂಥದ್ದು ಕಷ್ಟಪಟ್ಟು ಹೀಗೆ ಆಯ್ತಲ್ಲ ಅಂತ ಹೇಗೆ ಹಾಗೆ ಮಾಡ್ಕೊಳ್ತೇವೆ. ನಮಗೇನಂತ ಇದ್ರೆ ನಮಗೆ ಎಂಥದ್ದು ಅನಿಸೋದಿಲ್ಲ. ಹಾಗೆ ಆ ನಾವು ಅನುಭವಿಸಿದ್ರೆ ಮಾತ್ರ ನಾವು ನಿಮಗೆ ಕೊಡ್ಲಿಕ್ಕೆ ಆಗುದು ಅಂತ. ಬರೀ ನಟನೆ ಮಾಡಿದರೆ ಸಾಧ್ಯ ಆಗುದಿಲ್ಲ ಅಂತ.